ಈಗ ನಟ ದರ್ಶನ್ ಅವರ ಫ್ಯಾನ್ಸ್ಗೆ ಇದೊಂದು ಖುಷಿ ವಿಚಾರ. ಮೈಸೂರಿನ ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆಗೆ ನಿಮ್ಮ ನೆಚ್ಚಿನ ನಟ ದರ್ಶನ್ ಡಿ ಬಾಸ್ ಬರ್ತಾ ಇದ್ದಾರೆ. ಎಸ್, ನಮ್ಮ ಟಿವಿ ಮೈಸೂರಿಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಆರು ತಿಂಗಳ ಜೈಲುವಾಸನ ಅನುಭವಿಸಿ ಪರಪ್ಪನ ಅಗ್ರಹಾರದಲ್ಲಿದ್ದು ಅಲ್ಲಿಂದ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗಿ ಏನೆಲ್ಲ ಅನುಭವಿಸಿದ್ರು ಅಂತ ನೀವೆಲ್ಲ ನೋಡ್ತಾನೆ ಇದ್ದೀರಾ. ಆದರೆ ಅಭಿಮಾನಿಗಳು ಕೇಳ್ತಿದ್ದಂಥ ಪ್ರಶ್ನೆ ಏನಂತಂದ್ರೆ, ನಟ ದರ್ಶನ್ ಅವ್ರನ್ನ ಮೈಸೂರಿನಿಂದ ಅರೆಸ್ಟ್ ಮಾಡಲಾಗಿತ್ತು, ಆದರೆ ರಿಟರ್ನ್ ಮೈಸೂರಿಗೆ ಯಾವಾಗ ಬರ್ತಾರೆ ಅಂತ. ಈಗ ಆ ಪ್ರಶ್ನೆಗಳಿಗೆಲ್ಲ ತೆರೆ ಬಿದ್ದಿರುವಂಥದ್ದು. ನಟ ದರ್ಶನ್ ಅವರು ಮೈಸೂರಿಗೆ ಬರುವಂಥ ಸಮಯ ಹತ್ರ ಬಂದಿದೆ. ನಟ ದರ್ಶನ್ ಮೈಸೂರಿಗೆ ಬರ್ತಾ ಇದ್ದಾರೆ. ಎಸ್, ಅಭಿಮಾನಿಗಳಿಗೆ ಇದೊಂದು ಖುಷಿ ವಿಚಾರ. ಅಭಿಮಾನಿಗಳು ಕಾದು ಕುಳಿತಿದ್ದಂಥ ನ್ಯೂಸ್ನ ನಾನೀಗ ಹೇಳ್ತಾ ಇದ್ದೀನಿ. ಆದರೆ ಏನೆಲ್ಲ ಆಯಿತು ಅಂತ ಒಂದು ಕ್ವಿಕ್ ಕ್ವಿಕ್ ಆಗಿ ನೋಡ್ಕೊಂಡು ಬರೋದಾದ್ರೆ, ನಟ ದರ್ಶನ್ ಅವ್ರನ್ನ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯ ಮರ್ಡರ್ ಆಗಿತ್ತು. ಅದಾದ ನಂತರ ಬಾಡಿ ಕೂಡ ಸಿಕ್ಕಿತ್ತು. ಬಾಡಿ ಸಿಕ್ಕಾದ್ಮೇಲೆ ಇದರಲ್ಲಿ ನಟ ದರ್ಶನ್ ಅವರ ಪಾತ್ರ ಇದೆ ಅಂತ ಅವ್ರನ್ನ ಆರೋಪಿ ಮಾಡಿ ಪವಿತ್ರ ಗೌಡ ಅವರ ವಿಚಾರಕ್ಕೆ ನಟ ದರ್ಶನ್ ಆ್ಯಂಡ್ ಗ್ಯಾಂಗ್ ಸೇರಿಕೊಂಡು ರೇಣುಕಾಸ್ವಾಮಿ ಅವ್ರನ್ನ ಕೊಲೆ ಮಾಡಿದ್ದಾರೆ ಅಂತ ಆರೋಪದ ಮೇರೆಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಎಲ್ಲಿಂದ? ಮೈಸೂರಿನ ರಾಡಿಸನ್ ಬ್ಲೂ ಪ್ಲಾಜಾ ಹೋಟ್ಲಿಂದ ನಟ ದರ್ಶನ್ ಅವರು ಜಿಮ್ ಮುಗಿಸ್ಕೊಂಡು ವರ್ಕೌಟ್ ಮುಗಿಸಿ ನಟ ದರ್ಶನ್ ಅವರು ರಾಡಿಸನ್ ಬ್ಲೂ ಪ್ಲಾಜಾ ಹೋಟ್ಲಿಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಪೊಲೀಸರ ತಂಡ ನಟ ದರ್ಶನ್ ಅವ್ರನ್ನ ಮೈಸೂರಿನಿಂದ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆದಮೇಲೆ ಏನೇನೆಲ್ಲ ಆಯಿತು ಅಂತ ನಿಮಗೆ ಗೊತ್ತು. ಸ್ಥಳ ಮಹಜರ್ ಮಾಡಲಾಗಿತ್ತು. ರೇಣುಕಾಸ್ವಾಮಿ ಅವರ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಒಂದಷ್ಟು ಊಹಾಪೋಹಗಳು, ನಟ ದರ್ಶನ್ ಅವರು ಇದರಲ್ಲಿ ಪಾತ್ರ ಇದೆ ಅಥವಾ ನಟ ದರ್ಶನ್ ಅವರೇ ಕೊಲೆ ಮಾಡಿದ್ದಾರೆ ಒಂದ್ ಅಂತ ಒಂದಷ್ಟು ಸುದ್ದಿಗಳು ಹೇಳಿದ್ರೆ, ಇನ್ನೊಂದಷ್ಟು ಸುದ್ದಿಗಳು ನಟ ದರ್ಶನ್ ಅವರು ಇದರಲ್ಲಿ ಸಂಬಂಧನೇ ಇಲ್ಲ, ಒಂದು ಒಂದು ಏಟು ಹೊಡೆದು ಕಳಿಸ್ಬಿಡಿ ಅಂತ ಹೋಗಿದ್ರು. ಆದರೆ ಅವನ ಮರ್ಡರ್ ಆಗಿದೆ, ಅವ್ರು ಆತ ಏಟನ್ನು ತಡಿದೆ ಸತ್ತೋಗಿದ್ದಾರೆ, ಅಚಾನಕ್ ಆಗಿದೆ ಆಗಿದೆ ಅಂತೆಲ್ಲ ಒಂದಷ್ಟು ಸುದ್ದಿಗಳು ಬಂದಿತ್ತು. ಆದರೆ ಏನೇ ಆಗಿದ್ರು ಕೂಡ ಈಗ ನಟ ದರ್ಶನ್ ಅವರು ಇನ್ನೂ ಕೂಡ ಆರೋಪಿ ಸ್ಥಾನದಲ್ಲಿದ್ದಾರೆ. ನಟ ದರ್ಶನ್ ಅವ್ರನ್ನ ಮೊದಲು ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಲಾಗಿತ್ತು. ಅಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಅವ್ರ ಜೊತೆಲಿ ಕಾಫಿನ ಕುಡಿತಾ ಒಂದು ಮಗ್ಗನ್ನ ಇಟ್ಕೊಂಡು ಸಿಗರೇಟ್ ಸೇದ್ತಾ ಇರುವಂಥ ಫೋಟೋ ಕೂಡ ವೈರಲ್ ಆಗಿತ್ತು. ವೈರಲ್ ಆದಮೇಲೆ ಅವ್ರನ್ನ ಇದು ಐಷಾರಾಮಿಯಾಗಿ ಸಿಗ್ತಾ ಇದೆ, ಎಲ್ಲ ಸವಲತ್ತುಗಳು ಸಿಗ್ತಾ ಇದೆ, ಅಲ್ಲಿ ಇರಬಾರ್ದು ನಟ ದರ್ಶನ್ ಅವರು, ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಪೊಲೀಸರು ಕೋರ್ಟ್ಗೆ ಮೊರೆ ಹೋಗಿದ್ರು. ಅದಾದಮೇಲೆ ಡಿ ಗ್ಯಾಂಗ್ನ ಫುಲ್ ಸಪ್ರೇಟ್ ಮಾಡಿ ಒಂದಷ್ಟು ಜನ ಕಲಬುರಗಿ ಜೈಲ್ಗೆ, ಒಂದಷ್ಟು ಜನ ಮೈಸೂರು ಜೈಲ್ಗೆ, ಇನ್ನು ಪವಿತ್ರ ಗೌಡ ಅವ್ರನ್ನ ಪರಪ್ಪನ ಅಗ್ರಹಾರದಲ್ಲಿ ಇಟ್ಟಿದ್ರು. ಆದರೆ ನಟ ದರ್ಶನ್ ಅವ್ರನ್ನ ಮಾತ್ರ ಬಳ್ಳಾರಿ ಜೈಲ್ಗೆ ಹಾಕಿದ್ರು. ಬಳ್ಳಾರಿ ಜೈಲ್ ಹತ್ರ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ನಟ ದರ್ಶನ್ ಅವರು ಬಳ್ಳಾರಿಗೆ ಬಂದಾಗ ನೋಡೋದಕ್ಕೆ ಬಂದಿದ್ರು. ಈಗ ಅಷ್ಟೆಲ್ಲ ಆದಮೇಲೆ ನಟ ದರ್ಶನ್ ಅವರು ಒಂದು ಹೆಲ್ತ್ ವಿಚಾರಕ್ಕೆ, ಅಂದರೆ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಒಂದಷ್ಟು ಜನ ಒಂದಷ್ಟು ದಿನ ಡಾಕ್ಟ್ರುಗಳು ಕೂಡ ಅವ್ರಿಗೆ ಕನ್ಸಲ್ಟ್ ಮಾಡಿದ್ರು. ಆದರೆ ಜೈಲಿನ ವೈದ್ಯ ವೈದ್ಯರ ಕೈಲಿ ಇದನ್ನು ಮಾಡಲಿಕ್ಕಾಗಲ್ಲ ಅಂತ ಕೋರ್ಟ್ನ ಮೊರೆ ಹೋಗಿದ್ರು. ಕೋರ್ಟ್ನ ಮೊರೆ ಹೋದಾದ್ಮೇಲೆ ಆ ಕೋರ್ಟ್ ಕೂಡ ಆರು ವಾರಗಳ ಕಾಲ ದರ್ಶನ್ ಅವರಿಗೆ ಸರ್ಜರಿ ಮಾಡಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟು ಬೇಲ್ ನೀಡಿತ್ತು. ಮೆಡಿಕಲ್ ಬೇಲ್ ಅಂತ ನಾವೇನು ಹೇಳ್ತೀವಿ, ಇಂಟರಿಮ್ ಬೇಲ್, ಅದನ್ನು ಕೊಟ್ಟಿತ್ತು. ಅದಾದ್ಮೇಲೆ ನಟ ದರ್ಶನ್ ಅವರು ಆಚೆ ಕೂಡ ಬಂದಿದ್ರು, ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಕೂಡ ಆಗಿದ್ರು. ಆದರೆ ಇದೆಲ್ಲದರ ಮಧ್ಯೆ ಅವ್ರದ್ದು ಇಂಟರಿಮ್ ಬೇಲ್ ಅವಧಿ ಮುಗಿಯೋ ಮುನ್ನಾನೇ ಅವ್ರಿಗೆ ನಾರ್ಮಲ್ ಬೇಲ್ ಸಿಕ್ಕಿರುವಂಥದ್ದು. ಆದರೆ ಕಂಡೀಷನ್ ಬೇಲ್ ಸಿಕ್ಕಿದೆ. ಅಂದರೆ ಕೋರ್ಟ್ನ ರೇಂಜಲ್ಲೇ ಇರಬೇಕು, ಕೋರ್ಟ್ ಕೋರ್ಟ್ ಏನು ಹೇಳುತ್ತೆ ಆ ಕಂಡೀಷನ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿ ಕೋರ್ಟ್ ಈಗ ಬೇಲನ್ನು ಯಾರ್ಯಾರು ಆರೋಪಿ ಸ್ಥಾನದಲ್ಲಿದ್ರು ಎಲ್ರಿಗೂ ಕೊಟ್ಟಿರುವಂಥದ್ದು ಈ ಪ್ರಕರಣದಲ್ಲಿ. ಈಗ ಪವಿತ್ರ ಗೌಡ ಅವರು ಕೂಡ ರಿಲೀಸ್ ಆಗಿದ್ದಾರೆ. ಮೊನ್ನೆ ಅಷ್ಟೇ ದರ್ಶನ್ ಅವರ ಹೆಸರಲ್ಲೂ ಕೂಡ ಒಂದು ಅರ್ಚನೆ ಮಾಡಿಸಿದ್ದಾರಂತೆ. ಆದರೆ ಈಗ ಇಷ್ಟೆಲ್ಲ ಆಗಿದೆ, ನಟ ದರ್ಶನ್ ಅವ್ರಿಗೆ ಬೇಲಾಗಿದೆ. ಆದರೆ ಅಭಿಮಾನಿಗಳು ಕೇಳ್ತಿರುವಂಥ ಪ್ರಶ್ನೆ, ಈಗ ಬೇಲಾಗಿದೆ, ನಟ ದರ್ಶನ್ ಅವರು ಮೈಸೂರಿಗೆ ಯಾವಾಗ ಬರ್ತಾರೆ, ನಟ ದರ್ಶನ್ ಅವ್ರನ್ನ ನಾವು ಯಾವಾಗ ನೋಡ್ಬೋದು ಅಂತ. ಯಾಕಂದರೆ ಮೈಸೂರಿನಲ್ಲಿ ನಟ ದರ್ಶನ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇದೆ, ತುಂಬಾನೇ ಫ್ಯಾನ್ಸ್ ಇದ್ದಾರೆ. ಇನ್ನು ನಟ ದರ್ಶನ್ ಅವರು ಮೈಸೂರಿನವರು, ಅವ್ರ ತಾಯಿ ಮನೆ ಮೈಸೂರಿನಲ್ಲೇ ಇದೆ, ಅವರ ಮನೆ ಕೂಡ ಮೈಸೂರಿನಲ್ಲಿದೆ, ಸಿದ್ಧಾರ್ಥ ಲೇಔಟ್ ಹತ್ರ ಇದೆ. ಯಾವಾಗ ಬರ್ತಾರೆ ನಟ ದರ್ಶನ್ ಅವರು ಮೈಸೂರಿಗೆ, ನಮ್ಮ ಬಾಸ್ನ ನಾವು ನೋಡಬೇಕು, ನಮ್ಮ ಡಿ ಬಾಸ್ನ ನಾವು ನೋಡಬೇಕು ಅಂತ ಒಂದಷ್ಟು ಜನ ಫ್ಯಾನ್ಸ್ ಕೇಳ್ತಾ ಇದ್ರು. ನಮಗೂ ಕೂಡ ಒಂದಷ್ಟು ಮೆಸೇಜಸ್ ಕೂಡ ಬರ್ತಾ ಇತ್ತು, ಯಾವಾಗ ಬರ್ತಾರೆ ಅಂತ. ಈಗ ಇದಕ್ಕೆಲ್ಲ ತೆರೆ ಬಿದ್ದಿರುವಂಥದ್ದು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿದ್ರು. ಈಗ ಆರೋಪಿಯಾದಂಥ ನಟ ದರ್ಶನ್ ಅವ್ರಿಗೆ ಮೈಸೂರಿಗೆ ಕೋ ತೆರಳೋಕೆ ಕೋರ್ಟ್ ಅನುಮತಿಯನ್ನ ನೀಡಿದೆ. ಐವತ್ತೇಳನೇ ಹೆಚ್ಚುವರಿ ಸಿಟಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯ ಈ ಆದೇಶವನ್ನ ನೀಡಿರುವಂಥದ್ದು. ಇದು ಗುಡ್ ನ್ಯೂಸ್ ಫ್ಯಾನ್ಸ್ಗೆ. ಫ್ಯಾನ್ಸ್ ವಿವಿಂದ ನೋಡೋದಾದ್ರೆ ಫ್ಯಾನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದೊಂದು ಗುಡ್ ನ್ಯೂಸ್ ಆಗಿರುತ್ತೆ. ನಿಮ್ಮ ನೆಚ್ಚಿನ ನಟ, ನಿಮ್ಮ ಚಾಲೆಂಜಿಂಗ್ ಸ್ಟಾರ್ ಮೈಸೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಆರು ತಿಂಗಳ ನಂತರ. ಅರೆಸ್ಟ್ ಆಗಿ ಮೈಸೂರಿಂದ ಹೋದಂಥ ನಟ ದರ್ಶನ್ ಅವರು ಈಗ ಬೇಲಾಗಿ ಮೈಸೂರಿಗೆ ವಾಪಸ್ ಬರ್ತಾ ಇದ್ದಾರೆ. ಎರಡು ವಾರಗಳ ಕಾಲ ಮೈಸೂರಿನಲ್ಲಿ ಉಳಿಯೋಕೆ ದರ್ಶನ್ ಅವರಿಗೆ ಅನುಮತಿ ನೀಡಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬೇಲ್ ಮೇಲೆ ನಟ ದರ್ಶನ್ ಅವರು ಈಗಾಗಲೇ ಹೊರಬಂದಿದ್ದಾರೆ. ತೀವ್ರ ಬೆನ್ನೋವಿಂದ ನಟ ದರ್ಶನ್ ಅವರು ಬಳಲ್ತಾ ಇದ್ದಾರೆ. ಬೆನ್ನೋವಿಂದ ಬಳಲ್ತಾ ಇರೋ ಕಾರಣಕ್ಕೆ ಈಗ ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ನನಗೆ ಟ್ರೀಟ್ಮೆಂಟ್ ಬೇಕು, ಅಪೋಲೋ ಬಿ ಜಿ ಎಸ್ ಅಲ್ಲಿ ನನಗೆ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಒಂದು ಅಪ್ಲಿಕೇಶನ್ ಹಾಕಿದ್ರಂತೆ. ಈಗ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಐವತ್ತೇಳನೇ ಸೆಷನ್ಸ್ ನ್ಯಾಯಾಲಯ ಈಗ ನಟ ದರ್ಶನ್ ಅವರಿಗೆ ಮೈಸೂರಿಗೆ ಹೋಗ್ಬೋದು, ನೀವು ಎರಡು ವಾರಗಳ ಕಾಲ ಮೈಸೂರಿನಲ್ಲಿ ಇರ್ಬೋದು, ನೀವು ಆರಾಮವಾಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಒಂದು ಪರ್ಮಿಷನ್ ಅನ್ನ ಕೊಟ್ಟಿದೆ. ಈಗ ನಟ ದರ್ಶನ್ ಅವರ ಫ್ಯಾನ್ಸ್ಗೆ ಇದೊಂದು ಖುಷಿ ವಿಚಾರ. ಮೈಸೂರಿನ ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆಗೆ ನಿಮ್ಮ ನೆಚ್ಚಿನ ನಟ ದರ್ಶನ್ ಡಿ ಬಾಸ್ ಬರ್ತಾ ಇದ್ದಾರೆ. ಇದೊಂದು ವಿಚಾರ. ಆದರೆ ಈಗ ಬೆಂಗಳೂರಿನಲ್ಲಿ ಅವ್ರಿಗೆ ಸರ್ಜರಿ ಆಗಿಲ್ಲ ಇನ್ನೂ ಕೂಡ. ನಾವು ನೋಡೋದಾದ್ರೆ ಫಿಸಿಯೋಥೆರಪಿನ ಕಂಟಿನ್ಯೂ ಮಾಡ್ತಾ ಇದ್ರು ನಟ ದರ್ಶನ್ ಅವ್ರಿಗೆ. ಫಿಸಿಯೋಥೆರಪಿಲೇ ನಾವೆಲ್ಲ ಕ್ಯೂರ್ ಮಾಡ್ತೀವಿ, ಸರ್ಜರಿ ಅವಶ್ಯಕತೆ ಬಿದ್ದರೆ ಮಾತ್ರ ಸರ್ಜರಿ ಮಾಡ್ತೀವಿ ಅಂತ ಡಾಕ್ಟರ್ ಹೇಳಿದ್ರಂತೆ. ಈಗ ಮೈಸೂರಿನ ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆಗೆ ನಟ ದರ್ಶನ್ ಅವರು ಇವತ್ತು ಬರ್ತಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಆದರೆ ಕಾದ್ ನೋಡಬೇಕಾಗುತ್ತೆ, ಇವತ್ತು ಬರ್ತಾರಾ ನಾಳೆ ಬರ್ತಾರಾ ಅಂತ. ಆದರೆ ಸದ್ಯಕ್ಕಂತೂ ಇರೋ ಮಾಹಿತಿಯ ಪ್ರಕಾರ ಸಿಟಿ ಸಿವಿಲ್ ಹಾಗೂ ಸೆಷನ್ಸ್ ಕೋರ್ಟ್ ಈಗಾಗಲೇ ನಟ ದರ್ಶನ್ ಅವ್ರಿಗೆ ಒಂದು ಪರ್ಮಿಷನ್ ಕೊಟ್ಟಿದೆ. ನೀವು ಮೈಸೂರಿಗೆ ಹೋಗ್ಬೋದು, ಎರಡು ವಾರಗಳ ಕಾಲ ಮೈಸೂರಿನಲ್ಲಿ ಇರ್ಬೋದು, ನಿಮ್ಮ ಟ್ರೀಟ್ಮೆಂಟನ್ನು ತಗೋಬೋದು, ಅಪೋಲೋ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ತಗೋಬೋದು. ಎಲ್ಲಿಂದ ಎಲ್ಲಿವರೆಗೆ? ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಐದರವರೆಗೆ ಮೈಸೂರಿನಲ್ಲಿರೋಕೆ ಕೋರ್ಟ್ ಅನುಮತಿಯನ್ನ ನೀಡಿರುವಂಥದ್ದು. ಅಂದರೆ ಅಲ್ಲಿವರೆಗೂ ಕೂಡ ನಟ ದರ್ಶನ್ ಅವ್ರನ್ನ ಮೈಸೂರಿನ ಫ್ಯಾನ್ಸ್ ನಿಟ್ಟುಸಿರು ಬಿಡ್ಬೋದು. ನಟ ದರ್ಶನ್ ಅವರು ಮೈಸೂರಿನಿಂದ ಅರೆಸ್ಟ್ ಆಗಿ ಹೋಗಿದ್ರು, ಈಗ ಮೈಸೂರಿಗೆ ವಾಪಸ್ ಬಂದಿದ್ದಾರೆ. ನಾವು ಹೋಗಿ ನೋಡ್ಬೋದು ನಮ್ಮ ನೆಚ್ಚಿನ ನಟನನ್ನ ಅಂತ ಒಂದಷ್ಟು ಜನ ಫ್ಯಾನ್ಸ್ ಈಗ ನೀವು ಕೇಳ್ತಿದ್ದಂಥ ಪ್ರಶ್ನೆಗೆ ನಾವು ಉತ್ತರವನ್ನ ಕೊಟ್ಟಿದ್ದೇವೆ. ಈಗ ಡಿಸೆಂಬರ್ ಇಪ್ಪತ್ತರಿಂದ ಅಂದರೆ ಇವತ್ತಿಂದ ಜನವರಿ ಐದರವರೆಗೆ ಮೈಸೂರಿನಲ್ಲಿ ಇರೋಕೆ ಕೋರ್ಟ್ ಅನುಮತಿಯನ್ನ ನೀಡಿದೆ. ಮೈಸೂರಿನಲ್ಲಿ ತಾಯಿ ಮನೆ ಇದೆ ನಟ ದರ್ಶನ್ ಅವ್ರದ್ದು, ಮೀನಾ ತೂಗುದೀಪ್ ಅವ್ರ ಮನೆ ಇದೆ. ಅಲ್ಲಿಗೆ ಹೋಗ್ತಾರಾ ಅಥವಾ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗ್ತಾರಾ, ಇದನ್ನೆಲ್ಲ ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿಯವರೆಗೂ ಬೇಲಾಗಿ ಏನೆಲ್ಲ ಪ್ರಕರಣ ಆಗಿತ್ತು, ಇದಾದ ನಂತರ ಈಗ ಆರು ತಿಂಗಳ ನಂತರ ಮೈಸೂರಿನಿಂದ ಅರೆಸ್ಟ್ ಆಗಿ ಹೋಗಿದ್ದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮೈಸೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀವು ಕೇಳಿದ್ದಂಥ ಪ್ರಶ್ನೆಗೆ ಇದು ಉತ್ತರ. ನೋಡ್ತಾ ಇರಿ ನಮ್ಮ ಟಿವಿ ಮೈಸೂರು, ಇದು ನಿಮ್ಮದೇ ಬ್ರ್ಯಾಂಡ್.